ಅಂತ ಎಲ್ಲ ಆಗ್ಬಿಡ್ತು. ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಯಿತು. ಎಲ್ರಿಗೂ ನಮಸ್ಕಾರ. ಈ ಪಿಕ್ಚರ್ ನನಗೆ ಚಾನ್ಸ್ ಕೊಟ್ಟಂತ ನಮ್ಮ ಮೂರು ದೊಡ್ಡ ದೊಡ್ಡ ಕಂಪನಿಗಳು, ಅದು ನನಗೆ ಒಂದು ದೊಡ್ಡ ಭಾಗ್ಯ. ಇಲ್ಲಿ ಶವರ್ ಗಡಗಡ ನಡೀತಾ ಇದೆ. ಪಿಕ್ಚರ್ ಹೋದ್ರೆ ಏನೂ ಕಾಣೋದಿಲ್ಲ. ಬಟ್ ಎಲ್ಲ ಮೂರು ಕಂಪನಿ ಏನು ನನಗೆ ಹೇಳಕ್ ಬರ್ತಾ ಇಲ್ಲ, ಅಷ್ಟೊಂದು ಸಂತೋಷ ಆಗ್ತದೆ. ಯಾಕಂದ್ರೆ ಅಷ್ಟು ದೊಡ್ಡ ಕಂಪನಿಗಳು. ನಾನು ಮೊದಲು ಮೊದಲು ಫಸ್ಟ್ ಪಿಕ್ಚರು ನನಗೆ ಚಾನ್ಸ್ ಕೊಟ್ಟಿದ್ದಂಥ ಶಿವಣ್ಣ ಪಿಕ್ಚರ್ ನಾನು ಮೊದಲು ಮೊದಲು ಮಾಡಿದ್ದು ಟಗರು, ಎರಡನೇದು Salaga, ಮೂರನೇದು Bheema, ನಾಲ್ಕನೇದು Ekka. ನಾನು ಮಾಡೋಗ್ಲೇ ಫಸ್ಟ್ ಪಿಕ್ಚರು ಸ್ಟಾರ್ಟ್ ಆಗೋಗ್ಲೇ ನನಗೆ ಇಂಟರ್ವ್ಯೂ ಒಬ್ರು ಕೇಳುವಾಗ ನಾನು ಹೇಳಿದೆ, ನಮ್ಮ ತಾಯಿ ಸತ್ತಗಳು ಇದು ಸಕ್ಸಸ್ಸು ಬ್ಲಾಕ್ ಬಸ್ಟರ್ ಮಾಡುತ್ತೆ ಅಂತ. ನಮ್ಮ ತಾಯಿ ಮೇಲೆ ಸತ್ಯ ಮಾಡಿ ಹೇಳಿದೆ, ಅದೇ ಥರ ಆಯಿತು. ನನಗೇನಂದ್ರೆ ಇದು ನಾಲ್ಕನೇ ಪಿಕ್ಚರು. ನಾಲ್ಕನೇ ಪಿಕ್ಚರ್ ನಾವು ಒಂದು ಮೂರು ಜೋಡಿ ಇದ್ದೀವಿ, ಚರಣ್ ಸರು, ಮಾಸ್ತಿ ಸರು, ನಾವು ನಾಲ್ಕು ಜನನು ಈ ಲೈನಾಗಿ ಹಂಗೆ ಬಂದಿದ್ವಿ. ನಾಲ್ಕು ಪಿಕ್ಚರು ಸೂಪರ್ ಡೂಪರ್ ಇತ್ತು. ಅದರಿಂದ ನಮ್ಮ ರೋಹಿತ್ ಸರ್ ಈ ಪಿಕ್ಚರ್ ನನಗೆ ಕರೆದು ಹೇಳಿದ್ರು, ಜಾಕ್ ಈ ಥರ ನಿನಗೆ ಪಳನಿ ಅಂತ ಒಂದು ಕ್ಯಾರೆಕ್ಟರ್ ಇದೆ ಮಾಡ್ಬೇಕಂತ. ಆದರೆ ನನ್ನ ನಿಜವಾದ ಹೆಸರು ಪಳನಿನೇ. ನಮ್ಮ ತಂದೆ ತಾಯಿ ಹೆಸರು ಇಕ್ಕಿದ್ದು ನನಗೆ ಪಳನಿ ಅಂತಾನೆ ಇಕ್ಕಿದ್ರು. ಅದನ್ನ ನಾನು ಅನ್ಕೊಂಡೆ, ನೋಡು ಹೆಂಗ್ ಹುಡ್ಕೊಂಡು ಬರುತ್ತೆ ನನ್ನ ಹೆಸರು ಅಂತ. ಅದಕ್ಕೂ ಫಸ್ಟು ರೋಹಿತ್ ಸರ್ಗೂ ಮತ್ತೆ ಯುವ ಸರು, ನಾನು ಶಿವಣ್ಣ ಜೊತೆಲಿ ಮಾಡಿದ್ದೀನಿ, ಆಮೇಲೆ ವಿನಯ್ ಸರ್ ಜೊತೆಲೂ ಸಿಟಿ ಲೈಟಲ್ಲಿ ಮಾಡ್ತಾ ಇದ್ದೀನಿ, ಮತ್ತೆ ನಮ್ಮ ಪುನೀತ್ ಸರ್ ಜೊತೆಲಿ ಇತ್ತು, ಅದು ಮಿಸ್ ಆಯಿತು ಅದು. ಮತ್ತೆ ಏನಂದ್ರೆ ಈ ದೊಡ್ಡ ಮನೆ ಫ್ಯಾಮಿಲಿಯಲ್ಲೇ ಸುತ್ತಿ ಸುತ್ತಿ ರೌಂಡ್ ಹೊಡಿತಾ ಇದ್ದೀನಿ ನಾನು. ಈ ಯಾರು ವಿಜಯ್ ಸರ್ ಜೊತೆಲಿ ಎರಡು ಪಿಕ್ಚರ್ ಮಾಡಿದೆ, ಮತ್ತೆ ಇವ್ರ ಜೊತೆಲೇ ಇದ್ದೀನಿ, ಬೇರೆ ಪಿಕ್ಚರ್ ಯಾವುದು ಚಾನ್ಸ್ ಸಿಕ್ಕಿಲ್ಲ. ಆದ್ರಿಂದ ಅವರು ನಮ್ಮ ರಾಜಣ್ಣ ವಂಶದ ಇವ್ರಿಗೂ ದೊಡ್ಡ ನನ್ನ ಕಡೆಯಿಂದ ದೊಡ್ಡ thanks ಹೇಳ್ಕೊಂತೀನಿ. ಮತ್ತೆ ನನಗೆ ಜಾಲಿ ಜಾಲಿ ಅಂತ ಕರ್ನಾಟಕ ಫುಲ್ಲ ಒಂದು ಹವಾ ಕ್ರಿಯೇಟ್ ಆಗಿತ್ತು. ಈ ಪಿಕ್ಚರಲ್ಲಿ ರೋಹಿತ್ ಸರ್ ಅದು ಸ್ವಲ್ಪ ಕಡಿಮೆ ಆಗಲಿ ಆಗ್ಲಿ ಆಗ್ಲಿ, ಅದು ಏನಾಗುತ್ತೆ ಆಗ್ಲಿ, ಬರ್ಲಿ ಬರ್ಲಿ, ಅದು ಏನ್ ಬರುತ್ತೆ ಬರ್ಲಿ, face to face face to face ಅಂತ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಅದು ಒಂದು ರೀಚ್ ಆಯ್ತು. ಕೆಲವು ಇವಾಗ ನೋಡಿ, ಇವತ್ತು ಕೂಡ ನನ್ಗೊಂದು ದೊಡ್ಡ ಒಂದು ಫೀಲ್ ಆಗಿತ್ತು. ನನ್ನ ಪಕ್ಕದಲ್ಲಿ ಇರೋ ಒಂದು ಊರ್ವಶಿ ಥಿಯೇಟರ್ ನನ್ಗೆ ಪಿಕ್ಚರ್ ಕೊಟ್ಟಿಲ್ಲ ಅಂತ ಜಯಣ್ಣ ಸರ್ನ, ಯೋಗಿ ನಮ್ಮ ಇವರು ಎಲ್ಲರನ್ನೂ ಕೇಳ್ಕೊಂಡೆ, ನಮ್ಮ ಎಲ್ಲರನ್ನೂ ಕೇಳ್ಕೊಂಡೆ. ಯಾಕಂದ್ರೆ ಸರ್ ಅಲ್ಲಿ ಬಂದಿದ್ರೆ ಆ ಸುತ್ತಲಿರೋ ಎಲ್ಲ ಮೂರ್ ಶೋ 3 ದಿನ ಫುಲ್ ಆಗಿರೋದು. ನಿಜ ಸುಳ್ಳು ಹೇಳಿಲ್ಲ ಸರ್. ಟಗ್ರುನು 3 ದಿನ ಫುಲ್ ಮಾಡಿಸಿದ್ವಿ, ಸಲಗಾನು Salaga ಇಲ್ಲ, ಇದು Bheemaನು 3 ದಿನ ಫುಲ್ ಮಾಡಿಸಿದ್ವಿ, ಇದನ್ನು ಫುಲ್ ಮಾಡಿಸ್ತಾ ಇದ್ವಿ. ಅದು ಒಂದು ಬೇಜಾರು, ನಮ್ಮ ಆ ಕಡೆ ಇರೋರು ನಮ್ಮನ್ನ ನೋಡಕ್ಕಾಗಿಲ್ಲ ಸರ್. ಇವತ್ತು 50 ಟಿಕೆಟು ಈಟಾ ಮಾಲಲ್ಲಿ ನಮ್ಮ ಫ್ಯಾಮಿಲಿನೇ ಕರ್ಕೊಂಡು ಹೋಗಿ ಬಿಟ್ಬಿಟ್ಟು ಬಂದೆ.
50 ಟಿಕೆಟ್ ಸರ್. ಎಲ್ಲರನ್ನೂ ಅವ್ರನ್ನ ಕರ್ಕೊಂಡು ಹೋಗೋದು ದೊಡ್ಡ ವಿಷಯ ಇಲ್ಲ. ಒಬ್ಬೊಬ್ರು ಒಂದೊಂದು ದಾರಿ ಹೋಗ್ಬಿಟ್ಟಿದ್ದಾರೆ, ಅಡ್ರೆಸ್ ಗೊತ್ತಿಲ್ಲದೆ. ಅವ್ರನ್ನೆಲ್ಲ ಹುಡುಕಿ ಎತ್ಕೊಂಡು ಹೋಗಿ ಬಿಟ್ಟು ನಾನು 4 ಗಂಟೆ ಶೋ 4:50 ಆಯ್ತು ನಾನು ಕೆಳಗಡೆ ಬರೋಷ್ಟೊತ್ತಿಗೆ. ಒಬ್ಬೊಬ್ಬ ತಿರ್ಗಾ ನೋಡ್ತಾರೆ ಸರ್, ನಾನು ನೋಡಿಲ್ಲ, ಆ ಸೀನ್ ನೋಡಿಲ್ಲ, ಇಲ್ಲಿ ತಿರ್ಗಾ ಒಂದೊಂದ್ಸಲಿ ಕರ್ಕೊಂಡು ಹೋಗ್ಬೇಕು. ನಮಗೆ ಊರ್ವಶಿಯಾಗಿ ಇಟ್ಬಿಟ್ಟಿದ್ರೆ ನನ್ಗೆ ಏನು ಫೀಲೇ ಇಲ್ಲ. ನಾವು.
ಅದನ್ನು ನೋಡ್ತಿದ್ರು ಜನ. ಇದನ್ನ 200 ದಿನ, 300 ದಿನ, 500 ದಿನ ನೋಡ್ತಾ ಇದ್ರು. ಬಟ್ ಈ ವಾತಾವರಣ ಇತ್ತು. ಆ ವಾತಾವರಣನ ಈ ಮೂರು ಬ್ಯಾನರ್ಗಳಿಂದ ಈ ಪಿಕ್ಚರ್ ನೋಡಿದ್ದೀನಿ ಅಂತ ನಾನು ಅಂದ್ಕೊಳ್ಳೋದಾಯ್ತು. ಯಾಕೆಂದ್ರೆ ನೀವು ಹೇಳ್ತಾ ಇದ್ರಿ, ಊಟ ಹಾಕೋ ವಿಷಯದಲ್ಲಿ ಹೇಳ್ತಾ ಇದ್ರಿ, ದೊಡ್ಡ ಮನೆ ಗುಣನೇ ಅದು. ದೊಡ್ಡ ಮನೆ ಬ್ಯಾನರಲ್ಲಿ ಫಸ್ಟ್ ಹೇಳ್ತಾ ಇದ್ದಿದ್ದು ಎಲ್ಲರೂ ಒಂದೇ, ಇಲ್ಲಿ ಅವ್ರು ದೊಡ್ಡವರು ಇವ್ರು ದೊಡ್ಡವರು ಅಂತಲ್ಲ, ಒಟ್ಟಿಗೆ ಕೂತ್ಕೊಂಡು ಅದನ್ನ ಮಾತು ನಾಲ್ಕೈದು ಜನ ಮಾತಾಡುವಾಗ ಹೇಳ್ತಾ ಇದ್ದಿದ್ದೇನೆಂದ್ರೆ, ಊಟದ ಬಗ್ಗೆ ಅವ್ರು ಹೇಳುವಾಗ ಆ ದೊಡ್ಡ ಮನೆ ಒಂದು ಏನಿದೆ ಪದ್ಧತಿಯ ಗುಣ ಇಲ್ಲಿ ಅಳವಡಿಸ್ಕೊಂಡಿದ್ದೀವಿ. ಅದು ಎಲ್ಲರೂ ಅಳವಡಿಸ್ಕೊಬೇಕು. ಆಗ ತಾರತಮ್ಯ ಕಮ್ಮಿ ಆಗುತ್ತೆ. ಒಂದು ಲವಲವಿಕೆಯಿಂದ ಪಾತ್ರ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಸಕ್ಸಸ್ ಕೊಟ್ಟಿರುವಂಥ ಸಕ್ಸಸ್ ಬ್ಯಾನರ್ಗಳು ಮೂರು ಇದೆಯಲ್ಲ, ಜಯಣ್ಣ ಮತ್ತು ಭೋಗಣ್ಣ ಅವ್ರನ್ನ ಅವ್ರು 2008ರಲ್ಲಿ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದ್ರಿ. ಅವರು 17 ವರ್ಷ ಆಗಿದೆ. 2 ವರ್ಷ ನೀವು ಮಾಡೇ ಇಲ್ಲ, ಲಾಸ್ಟ್ ಇಯರ್ ಮಾಡಿಲ್ಲ, ಅದು ಹಿಂದಿನ ವರ್ಷ ಮಾಡಿಲ್ಲ. ಎಲ್ಲ ವರ್ಷದಲ್ಲೂ ಎರಡೆರಡು ಫಿಲಮ್ ರಿಲೀಸ್ ಮಾಡಿದ್ದಾರೆ ಅವರು. 24 ಫಿಲಮ್ಗಳು ರಿಲೀಸ್ ಮಾಡಿದ್ದಾರೆ. ಎರಡೆರಡು ಒಂದು ವರ್ಷಕ್ಕೆ ಎರಡು ಫಿಲಮ್ಗಳು ರಿಲೀಸ್ ಮಾಡಿದ್ದಾರೆ. 6 ತಿಂಗಳಿಗೆ ಒಂದೊಂದು ಫಿಲಮ್ಗಳು ರಿಲೀಸ್ ಮಾಡಿದ್ದಾರೆ. ಅಂದ್ರೆ 6 ತಿಂಗಳಿಗೆ ಫಿಲಮ್ ಮಾಡಿ ರಿಲೀಸ್ ಮಾಡಿದ್ದಾರೆ ಅನ್ನೋದು ದೊಡ್ಡತನ ಏನು ಈ ಮೂರು ಬ್ಯಾನರ್ಗಳಿಗೆ ಬೇಕಾಗಿಲ್ಲ.
ಒಂದು ಡೈರೆಕ್ಷನ್ ಇರಲೇಬೇಕಲ್ಲ. ಎಲ್ರಿಗೂ ನಮಸ್ಕಾರ. ಸಿನಿಮಾ ಒಪ್ಕೊಳ್ಳೋದಕ್ಕೆ ತುಂಬ ದೊಡ್ಡ ಕಾರಣ ಏನು ನನಗೆ ಬೇಕಾಗಿರಲಿಲ್ಲ. ಈ ಸಿನಿಮಾದಲ್ಲಿ ನನಗೆ ಪಾತ್ರ ಹೇಳೋದಕ್ಕೆ ರೋಹಿತ್ ಸರ್ ಅವರು ಕಾಲ್ ಮಾಡಿದ್ರು. ರೋಹಿತ್ ಸರ್ ಅವರು ಕಾಲ್ ಮಾಡ್ತಿದ್ದಂಗೆ ಹೇಳಿದೆ, ಈ ಪಾತ್ರನೇ ಹೇಳಬೇಕಾಗಿಲ್ಲ ನೀವು ಡೈರೆಕ್ಟ್ರು ಅಂತ ಗೊತ್ತಾದ್ಮೇಲೆ ಅಂತ. ಅವರ ಸಿನಿಮಾ ಡೈರೆಕ್ಷನಲ್ಲಿ ನಾನು ಅಭಿನಯಿಸಿದ್ದೀನಿ, ರತನ್ ಪ್ರಪಂಚ. ಅದಾದ ನಂತರ ನಾನು ಕೇವಲ ಕಲಾವಿದೆಯಾಗಿ ಇರಲಿಲ್ಲ, ನಾನು ಅವರ ಅಭಿಮಾನಿಯಾಗಿದ್ದೆ. ಅಂತ ಒಳ್ಳೆಯ ನಿರ್ದೇಶಕರು ಅವರು, ರೋಹಿತ್ ಅವರು. ಅವರೊಂದು ಚಿತ್ರವನ್ನು ಆರಿಸ್ಕೊಂಡಿದ್ದಾರೆ ಅಂದರೆ, ಆಮೇಲೆ ಅವ್ರದ್ದು ನನಗೆ ತುಂಬ ಇಷ್ಟವಾಗೋದು ಅವರ ಕಲ್ಪನೆಯಲ್ಲಿ ಪ್ರತಿಯೊಂದು ಪಾತ್ರಗಳಿಗೂ ಈ ಥರದೊಬ್ಬ ಪಾತ್ರಧಾರಿ ಸೂಟ್ ಆಗ್ತಾರೆ ಅಂತ ಅವ್ರ ಆಯ್ಕೆ ಮಾಡ್ತಾರಲ್ಲ, ಅದೇ ಅವ್ರ USP ಅಂತ ನನ್ಗೆ ಅನ್ಸುತ್ತೆ. ಬೇರೆ ಯಾರು ಕಲ್ಪನೆನೇ ಮಾಡಿರಲ್ಲ ಆ ಥರದ್ದು ಪಾತ್ರಗಳನ್ನ ಇವ್ರು ಮಾಡಬಹುದು ಅಂತ. ಆ ಥರದ ಪಾತ್ರಗಳನ್ನ ಅವ್ರು ಆಯ್ಕೆ ಮಾಡ್ತಾರೆ. ಹಾಗಾಗಿ ನಾನು ಈ ಪಾತ್ರ ಮಾಡ್ತೀನಿ ಅಂತ ನಾನು ಒಪ್ಕೊಂಡೆ. ಅದಾದ್ಮೇಲೆ ನೆಕ್ಸ್ಟ್ ಒಂದು ಹಂತ ಇದೆ. ಡೈರೆಕ್ಟ್ರು ಕತೆ ಒಪ್ಸಿದ ಮೇಲೆ ನೆಕ್ಸ್ಟ್ ಒಂದು ಸ್ಟೇಜ್ ಇದೆಯಲ್ಲ, ಅದು ಯಾರು ಹೇಳಿ, ಒಬ್ಬ ಪ್ರೊಡ್ಯೂಸರ್ ಫೋನ್ ಮಾಡ್ತಾರೆ.
ತುಂಬ ಜಾಣ್ಮೆಯಿಂದ ಈ ಮೂರು ಜನ ಒಬ್ಬರನ್ನ ಆ ಕೆಲಸ ಮಾಡಕ್ ಬಿಟ್ಟಿದ್ರು. ಅದು ಜಯಣ್ಣ ಅವ್ರು ಫೋನ್ ಮಾಡಿದ್ರು ನನಗೆ. ನಮ್ಮ ಅಣ್ಣ ತುಂಬಾ ಇಂಟ್ರೊಡಕ್ಷನ್ ಕೊಟ್ಟಿದ್ದ ಇವ್ರ ಬಗ್ಗೆ. ಅಣ್ಣಂಗೆ ತುಂಬಾ ಪ್ರೀತಿ ಇರುವಂತಹ ಒಬ್ಬ ನಿರ್ಮಾಪಕರು. ಹಾಗಾಗಿ ಎರಡು ಬಹುಶಃ ಡೈರೆಕ್ಟರ್ ಕತೆ ಹೇಳೋದು ಎಷ್ಟು ಲೆಂತಿ ಇತ್ತೋ ಅದಕ್ಕಿಂತ ಕಡಿಮೆ ಇತ್ತು ನಾನು ಒಪ್ಕೊಂಡಿದ್ದು. ಅಷ್ಟು ಪ್ರೀತಿಯಿಂದ ನಮ್ಮನ್ನ ಆ ಸಿನಿಮಾ ಒಳಗಡೆ ಬರ್ ಮಾಡ್ಕೊಂಡ್ರು. ಆ ಹಿರಿತನ ಇದೆಯಲ್ಲ, ಬಹುಶಃ ಮಾಸ್ತಿಯವರೇ ಅವ್ರು ಹೊಟ್ಟೋದ್ರ ಸಿನಿಮಾ ಒಪ್ಪಿಸ್ಬೇಕಾದ್ರೆ ಅವ್ರದ್ದೊಂದು ಚೌಕಟ್ಟಿನಲ್ಲಿ ನಮ್ಮ ಸಿನಿಮಾ ಒಪ್ಪಿಸ್ಬೇಕಾದ್ರೆ ಕೆಲವು ಮಾತುಗಳು ಹೇಳ್ತಾರಲ್ಲ, ಮಾಸ್ತಿಯವರ ಡೈಲಾಗಿಗಿಂತ ಮಸ್ತಾಗಿತ್ತು ನನಗದು. ಎರಡು ಮಾತು ನಾವು ನೆಕ್ಸ್ಟ್ ಮಾತಾಡಕ್ ನಮಗ್ ಚಾನ್ಸೇ ಇರ್ಲಿಲ್ಲ. ಅವ್ರು ಏನೋ ಒಂದು ಹೇಳ್ತಾರೆ, ಆಯ್ತು ಸರ್ ಅಂತ ನಾವು ಒಪ್ಕೊಂಡ್ಬಿಡ್ಬೇಕು. ಅಷ್ಟು ಒಳ್ಳೆಯ ಪದಗಳನ್ನ ಜೋಡಿಸಿ ಅವರು ನನ್ನ ಈ ಸಿನಿಮಾಗೆ ಒಪ್ಸಿದ್ರು. ಅದಾದ್ಮೇಲೆ ನನ್ನ ಪಾತ್ರ ಅದು ಅವ್ರು ಕಂಡಂತ ಕನಸು. ಪಾತ್ರ ಪುಟ್ಟದು ದೊಡ್ಡದು ಅಂತ ನಾನು ಅನ್ಕೊಳ್ಳಲ್ಲ. ನಾನು ಇಂಡಸ್ಟ್ರಿಗೆ ಬಂದು 35 ವರ್ಷ ಆಯಿತು. ಇವತ್ತಿಗೂ ಕೂಡ ಇವತ್ತಿನ ಈ ವರ್ಷ ನನ್ನ ಎರಡು ಸಿನಿಮಾ ಸಕ್ಸಸ್ಫುಲ್ ಆಗಿದೆ. ಆ ಸಿನಿಮಾದಲ್ಲಿ ನಾನಿದ್ದೀನಿ ಅನ್ನೋದೇ ನನಗೆ ತುಂಬಾ ಹೆಮ್ಮೆಯ ವಿಚಾರ. ಹಾಗಾಗಿ ನನ್ನ ಯಾವುದೇ ಪಾತ್ರಕ್ಕೆ ನನ್ನನ್ನು ಕರೆದ್ರೆ ಅದು ನಾನು ಮೊದಲು ನಾನು ಕನ್ಸು ಕಾಣ್ತೀನಿ. ಯಾಕಂದ್ರೆ ಇಂಡಸ್ಟ್ರಿಗೆ ಬರುವ ಹೊಸದ್ರಲ್ಲಿ ನಮ್ಮ ತಂದೆ ನಮ್ಮ ತಾಯಿ ಒಂದು ಪುಟ್ಟ ಪಾತ್ರಕ್ಕೆ ಅವ್ರು ಎಷ್ಟು ಕಷ್ಟಪಡ್ತಿದ್ರು. ಕಾನಿಷ್ಕಾ ಹೋಟ್ಲಲ್ಲೆಲ್ಲ ಓಡಾಡ್ಕೊಂಡು ನಮ್ಮ ತಂದೆ ನಮ್ಮ ಫೋಟೋ ಇಟ್ಕೊಂಡು ಆ ಪ್ರೀತಿ, ಆ ಗೌರವ ಆ ಪಾತ್ರದ ಮೇಲೆ ಇವತ್ತಿಗೂ ನನಗಿದೆ. ಹಾಗಾಗಿ ಯಾರಾದರೂ ನಾನು ಪಾತ್ರ ಕೊಡ್ತೀನಿ ಅಂತ ಬಂದಾಗ ಪಾತ್ರ ಹೇಗಿದೆ, ಚಿಕ್ಕದ ದೊಡ್ಡದ ನಾನು ನೋಡೋದೇ ಇಲ್ಲಮ್ಮ, ಅವಕಾಶ ಅನ್ನೋದೇ ತುಂಬ ದೊಡ್ಡದು ಅಂತ ನಾನು ಭಾವಿಸಿ ಒಂದು ಸಿನಿಮಾದಲ್ಲಿ ನಾನು ಅಭಿನಯಿಸ್ತೀನಿ. ಮೂರು ಜನ ನಿರ್ಮಾಪಕರು ಈ ಸಿನಿಮಾಗೆ ತುಂಬಾ ಖುಷಿ ಆಯಿತು. ಕಾರ್ತಿಕ್ ಅವರು, ಜಯಣ್ಣ ಅವರು, ಆಮೇಲೆ ಅಶ್ವಿನಿ ಅವರು. ನನಗೆ ಒಂಥರ ಏನಾಗುತ್ತೆ, ನಮ್ಮನ್ನು ಇಂಟ್ರೊಡ್ಯೂಸ್ ಮಾಡಿದ್ದೆ ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿಯವರು. ಅಪ್ಪಾಜಿಯವರ ಬ್ಯಾನರಲ್ಲಿ ಹೇಗೆ ಪಾರ್ವತಮ್ಮ ಅವರು ಅವರ ಕನಸುಗಳನ್ನ ನನಸು ಮಾಡಿದ್ರು. ಅದಾದ ನಂತರ ಅರುಂಧತಿ ನಾಗ್ ಅವರು, ಶಂಕರ್ ನಾಗ್ ಅವರ ಕನಸುಗಳನ್ನ ನನಸು ಮಾಡ್ತಾ ಇದ್ದಾರೆ. ಹಾಗೇನೆ ಅಪ್ಪೂರು ಕಂಡಂತಹ ಕನಸುಗಳಿಗೆ ಅಶ್ವಿನಿ ಅವರೇ ಕಣ್ಣು ಅಂತ ನಾನು ಅನ್ಕೊಳ್ತೀನಿ. ನಿಮ್ಮ ಮೂಲಕ ಅದೆಲ್ಲ ಕನಸುಗಳು ನನಸಾಗಲಿ.
ನಮಸ್ಕಾರ. ಇವತ್ತು ಎಲ್ಲರಿಗೂ thank you ಹೇಳೋದು ಬಿಟ್ಟು ಬೇರೆ ಏನ್ ಹೇಳ್ಬೇಕು ದೇವರಾಣೆ ಗೊತ್ತಾಗ್ತಾ ಇಲ್ಲ. Thank you first of all ನಮ್ಮ ಕನ್ನಡ ಜನತೆಗೆ ನಮ್ಮ ಎಕ್ಕ ಸಿನಿಮಾನ ಇಷ್ಟು ದೊಡ್ಡ ಮಟ್ಟದಲ್ಲಿ ಅಕ್ಸೆಪ್ಟ್ ಮಾಡಿ ಸೆಲೆಬ್ರೇಟ್ ಮಾಡ್ತಾ ಇರೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಎಕ್ಕಾಮಾರ್ ಆಗಿರ್ಬೋದು, ಬ್ಯಾಂಗಲ್ ಬಂಗಾರಿ, ಅದನ್ನ ಆ ಸಕ್ಸಸ್ ನ ನೋಡಿನೇ ಒಂದು ಹೈ, ಒಂದು ಸಿಕ್ಕಾಪಟ್ಟೆ ಅನ್ಬಿಲೀವಬಲ್ ಆಗಿರುವಂತ ಒಂದು ಖುಷಿ ಕೊಟ್ಟಿತ್ತು ನನಗೆ. But first day first show opening ಆಗಿರ್ಬೋದು, ಅವ್ರು ಹೇಳ್ದಾಗೆ ಹೌಸ್ಫುಲ್ ಎಲ್ಲ ಕಡೆ ನಡೀತಾ ಇರೋದು ತುಂಬಾ ತುಂಬಾ ಖುಷಿ ಕೊಡುತ್ತೆ. ಅಂಡ್ ಮನೇಲಿ ಫ್ಯಾಮಿಲೀಸು, ಮಕ್ಕಳು ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಅಂತಾರೆ, ತುಂಬಾ ಖುಷಿ ಕೊಡುತ್ತೆ ಎಲ್ಲರೂ ಸಿನಿಮಾ ನೋಡ್ತಾ ಇರೋದು. ಇದೆಲ್ಲ ಪಾಸಿಬಲ್ ಆಗಿರೋದು my wonderful team, Ashwini ma'am, Jayanna Bobanna sir, Karthik Yogi sir, thank you so much. Rohit sir, thank you for believing I could be your Nandini. Thank you Satya sir and Masti sir, Charan sir. ನನ್ನ ಕರಿಯರಲ್ಲಿ ಒಂದು ದೊಡ್ಡ ರೋಲ್ ಪ್ಲೇ ಮಾಡ್ತಾರೆ ಅವರು. Thank you sir ಈ ಸಿನಿಮಾಗೆ ಕೂಡ. ಆ್ಯಂಡ್ ನಾಗಾರ್ಜುನ್ ಶರ್ಮಾ ಅವ್ರಿಗೆ ನನಗೆ ಬ್ಯಾಂಗಲ್ ಬಂಗಾರಿ ಅಂತ ನಾಮಕರಣ ಮಾಡಿದ್ದಾರೆ ಹೊಸದಾಗಿ. Thank you so much. And Yuvaraj Kumar ಅವರು, ವೆಲ್, ನಾನು ತುಂಬ ಕಡೆ ಹೇಳಿದ್ದೀನಿ, ಅಪ್ಪು ಸರ್ ಜೊತೆ ಸಿನಿಮಾ ಮಾಡಬೇಕು ಅನ್ನೋ ದೊಡ್ಡ ಕನ್ಸಿಟ್ಕೊಂಡಿದ್ದೆ ನಾನು. ಇವತ್ತು ಅಪ್ಪು ಸರ್ ಅಭಿಮಾನಿಗಳು ಎಲ್ಲರೂ ಯುವ ರಾಜ್ಕುಮಾರ್ ಅವರಲ್ಲಿ ಅವ್ರನ್ನ ನೋಡಿದ್ರೆ ಹಾಗನ್ಸುತ್ತೆ, ಅವ್ರ ಕೆಲವು ಮಾತಲ್ಲಿ ಯುವ ಪುನೀತ್ ಸರ್ ಕಾಣಿಸ್ತಾರೆ ಅಂತಾರೆ. As an Appu sir fan ನನಗೂ ಕೂಡ ಹಲವಾರು ಸಲ ಹಾಗನ್ಸಿದೆ. And it was pleasure working with you, Yuva. ಇವತ್ತು ನಿಮ್ಮ ಪರ್ಫಾರ್ಮೆನ್ಸ್ನ ನಿಮ್ಮನ್ನ ಜನ ಸೆಲೆಬ್ರೇಟ್ ಮಾಡೋದು ನೋಡುವಾಗ ಸಿಕ್ಕಾಪಟ್ಟೆ ಪ್ರೌಡ್ ಆಗುತ್ತೆ ನನಗೆ. Very very happy working with you. And ನಮ್ಮ whole ADs and camera team, ನಮ್ಮ KRG connects ತಂಡ, ಪ್ರೇಮ್, ಜಯಂತ್, ಪ್ರತಿಯೊಬ್ಬರಿಗೂ thank you so much. And ಇಲ್ಲಿ ಹಲವಾರು ಜನ ಜೊತೆ ನಂಗೆ ಆ್ಯಕ್ಟ್ ಮಾಡೋಕ್ಕೆ ಸಿಗಲಿಲ್ಲ. Shruti ma'am and my favourite character daddy Poorna ಅವರು ವಂಡರ್ಫುಲ್ ಆಗಿ ಅಭಿನಯಿಸಿದ್ರು ಎಲ್ಲರೂ. Thank you ನಿಮ್ಗೆಲ್ಲರಿಗೂ. ಕನ್ನಡ ಸಿನಿಮಾಗಳಿಗೆ ಇಷ್ಟು ಸಪೋರ್ಟ್ ಕೊಡ್ತಿರೋದಕ್ಕೆ, ನಮ್ಮ ಜನತೆಗೆ ಕೂಡ thank you so much.
Jayanna films ಅವರಿಗೆ, KRG ಫಿಲ್ಮ್ಸ್ಗೆ thanks ಹೇಳ್ಬೇಕು. ಯಾಕಂದರೆ ಅಶ್ವಿನಿನ ಸೇರಿಸ್ಕೊಂಡ್ರಿ. ನಮ್ಮ ತಾಯಿ ಬಂದು ಸೇರ್ಕೊಂಡು ಮಾಡಿದಷ್ಟೇ ಖುಷಿ ಆಗುತ್ತೆ ನನಗೆ. ನಮ್ಮ ತಾಯಿ ನನ್ನ ಪಿಕ್ಚರ್ ಮಾಡಿದ್ದಾರೆ, ನಮ್ಮ ಅಣ್ಣನ ಪಿಕ್ಚರ್ ಮಾಡಿದ್ದಾರೆ, ನನ್ನ ತಮ್ಮಂದು ಮಾಡಿದ್ದಾರೆ, ನನ್ನ ದೊಡ್ಡ ಮಗನ ಪಿಕ್ಚರು ಮಾಡ್ಬಿಟ್ಟು ಹೋಗಿದ್ದಾರೆ. ಇವ್ರದ್ದೊಂದು ಇರಲಿಲ್ಲ, ನನ್ನ ಚಿಕ್ಕ ಮಗನ ಮಾಡೋಕ್ಕೆ ಇರಲಿಲ್ಲ ಅದು. ಅದೊಂದು ಕೊರಗಿತ್ತು ನನಗೆ. ಅಶ್ವಿನಿ ಅವ್ರು ಬಂದು ಅದನ್ನು ತೀರಿಸ್ಬಿಟ್ರು ನನಗೆ. ನನ್ನ ತಾಯಿ ಮಾಡೋದಷ್ಟೇ ಖುಷಿ ಆಗುತ್ತೆ. Thanks ಅಮ್ಮ, ತುಂಬ ಖುಷಿ ಆಗುತ್ತೆ ನನಗೆ. ಪಿಕ್ಚರ್ ಸಕ್ಸಸ್ ಆಗಿದೆ, ಇದು ಎಲ್ಲರೂ ಸೇರಿ ಮಾಡಿದ್ದೀರಾ, ನಿಮ್ಮೆಲ್ಲರಿಗೂ thanks. ಅದು ಮೂರು ಸಂಸ್ಥೆಗಳು ಸೇರಿ ಮಾಡಿದ್ದೀರಾ. ಇದಾಗಿತ್ತು ನೂರಾರು ಸಿನಿಮಾ ನಿಮ್ಮಿಂದ ಬರಲಿ, ನಾವೆಲ್ಲ ಅದನ್ನು ನೋಡ್ಕೊಂಡು ಎಂಜಾಯ್ ಮಾಡಬೇಕು. ಚಿತ್ರಮಂದಿರಗಳೆಲ್ಲ ನಿಮ್ಮಿಂದ ಓಪನ್ ಆಗಲಿ, ಎಲ್ರಿಗೂ ಒಳ್ಳೇದಾಗಲಿ. Thanks.
Thank you Raganna. Ashwini ma'am ನಿಜವಾಗ್ಲೂ ಅವ್ರೊಂಥರ ಅಶ್ವಿನಿ ದೇವಿ.
ಇಲ್ಲ ಮೇಡಮ್, ನಾನು ಅವತ್ತು ಮಲ್ಲಿಕಾರ್ಜುನ್ ಅವರು ಫೋನ್ ಮಾಡಿದ್ರು. ಬಟ್ ನಾನು ಬೀದರಲ್ಲಿದ್ದೆ. ಬೀದರಿಂದ ಈಗ ಒಂದು ಸಾಂಗ್ ಇದೆ ಎಕ್ಕದಲ್ಲಿ, ತಾವು ಬರಬೇಕು ಅಂತ ಅಶ್ವಿನಿ ಮೇಡಮ್ ಅವರು ಹೇಳಿದ್ದಾರೆ ಅಂತಂದ್ರು. ಬಟ್ ನಾನು 4 ದಿವಸ ಬಿಟ್ಟು ಬರಬೇಕಾಗಿತ್ತು. ಅಶ್ವಿನಿ ಮೇಡಮ್ ಅವರು ಹೇಳಿದ್ದಾರೆ, ದಯವಿಟ್ಟು ತಾವು ಪಾತ್ರ ಮಾಡಬೇಕಂದ್ರೆ ಬಂದು ಪಾತ್ರ ಮಾಡಿದೆ. ಮತ್ತು ನನಗೆ ಇನ್ನೊಂದೇನು ಖುಷಿ ಆಗುತ್ತೆ ಅಂದರೆ, ನಾನು ರಂಗಭೂಮಿ ಮತ್ತು ಚಲನಚಿತ್ರ ಬರಲಿಕ್ಕೆ ಅಣ್ಣವರೇ ಕಾರಣ, ರಾಜ್ಕುಮಾರ್ ಅವರು. ಯಾಕಂದ್ರೆ ನಾನು ಬಂಗಾರದ ಮನುಷ್ಯ.
ಸಿನಿಮಾ ನೋಡಿ ಊರು ಬಿಟ್ಟಿದ್ದೀನಿ. ಅವರೊಂದು ಕಥಾನಾಯಕನ ಕತೆ ಅಂತ ಒಂದು ಬುಕ್ ಮಾಡಿದ, ಪ್ರಜಾಮತ ಮತ್ತು ವಿಜಯ ಚಿತ್ರದ ಒಂದು ಲೇಖನ ಬಂದಿತ್ತು. ಅದನ್ನು ನೋಡಿ ನಾನು ರಂಗಭೂಮಿ ಸೇರಿದೆ. ಆಮೇಲೆ ತಾಯಿಗೆ ತಕ್ಕ ಮಗ ಶೂಟಿಂಗ್ ಇದ್ದಾಗ ಹೋಗಿ ಮದ್ರಾಸಿಗೆ ಹೋಗಿ ಅಣ್ಣವ್ರನ್ನ ಭೇಟಿ ಮಾಡಿದೆ. ಭೇಟಿ ಮಾಡಿದಾಗ ಹೇಳಿದೆ, ನಾನು ಇಲ್ಲಿ ಬೀದರ್ ಅಂದ್ರೆ ಗುರ್ತು ಇಡ್ತೇನೆ ಅಣ್ಣವ್ರು ಅಂತ, ನಾನು ಬೆಂಗಳೂರಂದೆ. ಸರಿ ಸರಿ, ಏನು ಮಾಡ್ತೀರಾ ತಾವು? ಅಣ್ಣ, ನಿಮ್ಮ ಮನೇಲಿ ನಾನು ಕೆಲಸ ಮಾಡಬೇಕು ಅಂದೆ. ಕೆಲಸ ಮಾಡ್ತೀರಾ? ನಿಮ್ಮ ಕಾರ್ ಓಡ್ಸಕ್ಕೆ ಬರುತ್ತಾ ಅಂದರು. ಇಲ್ಲ ಅಣ್ಣ, ಕಾರ್ ಓಡ್ಸಕ್ಕೆ ಬರಲ್ಲ. ಮತ್ತೆ ಏನು ಕೆಲಸ ಮಾಡ್ತೀರಾ? ಅಣ್ಣ, ನಾನು ರಂಗಭೂಮಿಯಲ್ಲಿ ಪಾತ್ರ ಮಾಡ್ತೀನಿ. ಓಹೋ, ರಂಗಭೂಮಿಯಲ್ಲಿ ಪಾತ್ರ ಮಾಡ್ಬೇಕು, ಮನೇಲಿ ಕೆಲಸ ಮಾಡಬಾರ್ದು ಅಂದರು. ಆಮೇಲೆ ಅಣ್ಣ ಒಂದು ಚಾನ್ಸ್ ಅಂದ್ರೆ ತಾಯಿಗೆ ತಕ್ಕ ಶೂಟಿಂಗ್ ನಡೀತದೆ, ಕಂಟಿನ್ಯೂ ಸ್ಟುಡಿಯೋ ಬನ್ನಿ ಅಂದರು. ನೀವು ಬಂದೆ, ಕಂಟಿನ್ಯೂ ಸ್ಟುಡಿಯೋ ನನಗೆ ಸಿಗಲಿಲ್ಲ. ಆಮೇಲೆ ಅದು ಹಂಗೆ ಮತ್ತೆ ಮತ್ತೆ ಗ್ಯಾಪ್ ಆಗೋಯ್ತು. ತದನಂತರ ನಾನು ಅಣ್ಣವ್ರ ಜೊತೆ ಒಂದು ಭಾಗ್ಯದ ಲಕ್ಷ್ಮೀ ಬಾರಮ್ಮ ಒಂದು ಚಿಕ್ಕ ಪಾತ್ರ ಮಾಡಿದೆ. ಆ ನಂತರ ಶಿವಣ್ಣವ್ರ ಜೊತೆ ಒಂದು 8-10 ಸಿನಿಮಾ ಮಾಡಿದೆ. ಆಮೇಲೆ ರಾಘವೇಂದ್ರ ರಾಜ್ಕುಮಾರ್ ಜೊತೆ ಸ್ವಸ್ತಿಕ್ ಮಾಡಿದೆ. ಆಮೇಲೆ ಪುನೀತ್ ಸರ್ ಜೊತೆ ಒಂದು 3-4 ಮಾಡಿದೆ. ಮಾಡಿ ನೋಡಿ, ನಾನು ಮೂರನೇ ತಲೆಮಾರು ಜೊತೆ ನಾನು ಕೆಲಸ ಮಾಡಿ ನಾನು ಸುದೈವ ಅಂತ ನಾನು ಅನ್ಕೋತೀನಿ.
Thank you. Director sir ಬಗ್ಗೆ ನಾನು ಎಷ್ಟು ಹೇಳಿದ್ರು ಸಾಕಾಗಲ್ಲ. ಯಾಕಂದ್ರೆ ನಾವಿಬ್ರು ಎಷ್ಟು ರಿಲ್ಯಾಕ್ಸ್ ಆಗಿದೆ ಅಂದ್ರೆ ಫಸ್ಟ್ ತಿಂಡಿಯಿಂದ ಶುರು ಮಾಡ್ತಿದ್ವಿ. ಅಂದ್ರೆ ಒಳ್ಳೆ ತಿಂಡಿಯಿಂದ ಶುರು ಮಾಡೋದ್ರಿಂದ ಹೆಂಗ್ ಒಳ್ಳೆ ಸೀನ್ ತೆಗಿಬೋದು ಅಂತ ಹೇಳ್ಬಿಟ್ಟು ಈ ತರದ ಡಿಸ್ಕಷನ್ ಇರ್ತಾ ಇತ್ತು. Thank you. ಆಮೇಲೆ ಇನ್ನೊಂದು ವಿಷಯ ಹೇಳಕ್ ಕೊಡ್ತೀನಿ, ನನ್ನ ಪರ್ಸನಲ್. ಅಂದ್ರೆ ನಾನು ಈ ವರ್ಷನ ಇಂಡಸ್ಟ್ರಿಗೆ ಬಂದು 30 ವರ್ಷ ಆಯ್ತು. ಸೊ ಹೆಂಗಪ್ಪ ಇದನ್ನ ಸೆಲೆಬ್ರೇಟ್ ಮಾಡೋಣ ಅಂತಿದ್ದೆ. ಎಕ್ಕ ನನಗೆ ಆ ವಿಶ್ನ ಫುಲ್ಫಿಲ್ ಮಾಡೋಗುತ್ತೆ.
ಅಂತ ತಿರುಗಿಸ್ತಾ ಇದ್ರೆ ಕ್ಯಾಮ್ರಾ ಅಂದ್ರೆ ಅದಾದ್ಮೇಲೆ ನಮ್ಗೆ ಆಕ್ಟರ್ಗಳು ಈಸಿ ಆಗುತ್ತೆ ಅವಾಗ. ಸೊ ನಾವು ಆ ಝೋನ್ ಅಲ್ಲಿ ಇರ್ತೀವಿ, ಸೊ ಆ ಮೂಡಲ್ಲಿ ಇರಕ್ ಸಾಧ್ಯ ಆಗುತ್ತೆ. ಸೊ ಅದಕ್ಕೆ ಸತ್ಯ ಹೆಗ್ಡೆ ಸರ್ಗೆ ಬಹಳ thank you. ಅದಾದ್ಮೇಲೆ ಪ್ರತಿ ಶಾಟ್ ಆದ್ಮೇಲೂ ಹಿಂಗ್ ತಿರುಗಿ ನೋಡಿದಾಗ ಅವ್ರ ಕಡೆಯಿಂದ ಒಂದು ಓಕೆ ಅಂತ ಬರ್ತಿತ್ತು. ರೋಹಿತ್ ಅವ್ರು ಓಕೆ ಗಿಂತ ಮುಂಚೆ ನನಗೆ ನೋಡಿದಾಗ ಅವರು ಹಿಂಗ್ ಅನ್ಬಿಟ್ಟು ಹಿಂಗ್ ತಿರ್ಕೊಳ್ಳೋರು. ಆದ್ರೆ ಜಾಸ್ತಿ ರಿಯಾಕ್ಷನ್ ಕೊಡಲ್ಲ ಅವರು, ಅಷ್ಟರಲ್ಲೇ ನಾ ಸಟ್ಲಾಗಿ ಅರ್ಥ ಮಾಡ್ಕೊಡ್ಬೇಕಿತ್ತು. ಸೊ ಅದಾದ್ಮೇಲೆ ಎಂಟೈರ್ ಟೀಮ್ ಜೊತೆ ವರ್ಕ್ ಮಾಡೋ ಪ್ರಾಸೆಸ್ ಬಹಳ ಮಜಾ ಆಯ್ತು ನನಗೆ. ನನ್ ಗ್ಯಾಂಗ್ ಬಾಯ್ಸ್ ಇರ್ಬೋದು, ಅಣ್ಣ ಹೇಳಿ ಅಣ್ಣ ಏನಾದ್ರು ಮಾಡ್ಬೇಕಂದ್ರೆ, ನನ್ಗೂ ಡೈರೆಕ್ಟರ್ ಕೇಳಿದ್ರು ಅಂದ್ರೆ ಇಲ್ಲ ನಾನು ನೀವು ನಮ್ಮ ಬಾಸ್, ನೀವೇನಾದ್ರು ಹೇಳಿ ನಮ್ಗೆ ಅಂತ. ಸೊ ನಾನ್ ಮಜಾ ಮಾಡ್ತಿದ್ ನೋಡಿ ಅವ್ರಿಗೂ ಇಷ್ಟ ಆಗ್ತಾ ಇತ್ತು. ಸೊ ನಾವೇನಾದ್ರು ಎಕ್ಸ್ಟ್ರಾ ಮಾಡೋಣ ಅಂತ. ಸೊ ಅದಾದ್ಮೇಲೆ ಯುವ ಜೊತೆ ಆಕ್ಟ್ ಮಾಡಿದ್ದು ಬಹಳ ಖುಷಿ ಕೊಡುತ್ತೆ. ಅವರು ನಾನು ನಿಜ ಹತ್ರದಿಂದ ನೋಡಿದೀನಿ, ಸಿಕ್ಕಾಪಟ್ಟೆ ಎಫರ್ಟ್ ಹಾಕಿ ತುಂಬಾ ಹಾನೆಸ್ಟ್ ಆಗಿ ತುಂಬಾ ಪ್ರೀತಿಯಿಂದ ಈ ಸಿನಿಮಾ ಮಾಡಿದ್ದಾರೆ. ಅವ್ರು ಇವಾಗ ಎಷ್ಟು ಚೆನ್ನಾಗಿ ನಗ್ತಂದ್ರೆ ಸಿನಿಮಾದಲ್ಲೂ ಅಷ್ಟೇ ಮುಗ್ಧವಾಗಿ ತುಂಬಾ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. Congratulations on this huge success. ಆಮೇಲೆ ಇಡೀ ಟೀಮ್ಗೆ congratulations. Thank you very much.